ನೋವು ಕೊಡಲ್ದೆ ನಮ್ಮ ಜನರಿಗೆ ಸುದೇಕ ಬಹಳ ನೋವು ಆಗಿದ್ದಕ್ಕಾಗಿ ನಾವು ಒಂದು ಅಭಿಪ್ರಾಯ ಕಾರ್ಯಕ್ರಮದಲ್ಲಿ ನಮ್ಮ ಶಕ್ತಿ ಯಾರು, ರಾಜಕಾರಣರ ಶಕ್ತಿ ನಮ್ಮ ಜನ, ನಮ್ಮ ಜನರ ತೀರ್ಮಾನ ಕಾಂಗ್ರೆಸ್ ಪಕ್ಷದ ಕಡೆ ಏನವರು ಕೈ ಮಾಡಿದ್ರು, ಅವರ ನಿರ್ಧಾರಕ್ಕೆ ನಾವು ಕೂಡ ಭದ್ರವಾಗಿದ್ದಿ. ಇವತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಿಗೆ ಬಹಳ ಧನ್ಯವಾದ, ನಮಗೆ ಅವರು ಬರ ಮಾಡ್ಕೊಂಡು ಸ್ವಾಗತ ಮಾಡ್ಕೊಂಡಿದ್ದಕ್ಕೆ. ಈಗಾಗಲೇ ಡಾಕ್ಟರ್ ಉಮೇಶ್ ಜಾಧವ್ ಅವರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ ಹೋಗಲ್ಲ. ಈಗ ಜನನೇ ಅವರಿಗೆ ಊರೂರಲ್ಲಿ ಬರಕ್ ಕೊಡ್ತಾ ಇಲ್ಲ. ನೀ 5 ವರ್ಷ ನಮಗೆ ಕಾಣಿಸಿಲ್ಲ ಅಂತ ಅನ್ನೋದು ಒಂದು ಕೂಗು, ಅವ್ರದ್ದು ಏನೂ ಕೆಲಸಗಳು ಮಾಡಿಲ್ಲ ಅನ್ನೋದು ಒಂದು ಕಂಪ್ಲೇಂಟ್. ಇದೆಲ್ಲ ವಾತಾವರಣ ನೋಡಿದ್ರೆ, ಆಮೇಲೆ ಅಫ್ಜಲ್ಪುರ್ ಮತಕ್ಷೇತ್ರ ಅವ್ರು ಏನು ಬಿಜೆಪಿದವರು, ಇದು ಯಾವಾಗಲೂ ನಮ್ಮ ಬಿಜೆಪಿದ ಫೇವರಬಲ್ ಕಾನ್ಸ್ಟಿಟ್ಯೂನ್ಸಿ MP ಎಲೆಕ್ಷನಿಗೆ ಅಂತ ಏನು ಅವರು ಹಗಲು ಕನಸಲ್ಲಿದ್ದಾರೆ, ಅದು ಈಗ ಅದು ಉಳಿದಿಲ್ಲ. ನಮ್ಮ ತಂದೆಯವರಾದಂಥ ಶ್ರೀ ಮಲ್ಲಿಕೆ ಗುತ್ತೇರವರು ಮತ್ತು MI Patil ಅವರು ಶಾಸಕರು ಇಬ್ಬರು ಒಂದಾದ ಮೇಲೆ ನಮ್ಮ ಕ್ಷೇತ್ರದಲ್ಲೂ ಕೂಡ ವಾತಾವರಣ ಬದಲಾವಾಗಿದೆ. ಜನರು ಕೂಡ ಅರಿವಾಗ್ಯದ ಯಾವ ರೀತಿ ಇದು ಹೊಲಸು ರಾಜಕೀಯ ಆಡ್ತಾ ಇದ್ದಾರೆ, ಬಿಜೆಪಿ ಪಕ್ಷದವ್ರು ಯಾವ ರೀತಿ ಎಲ್ಲರಿಗೂ ಮೋಸ ಮಾಡ್ತಾ ಇದ್ದಾರೆ. ಒಂದು ಹಿರಿಯ ನಾಯಕ, ಹಿರಿಯ ಧೀಮಂತ ನಾಯಕರಿಗಂತವ್ರಿಗೆ ಮೋಸ ಮಾಡ್ಬೇಕಾದ್ರೆ ಮತದಾರರಿಗೆ ಮೋಸ ಮಾಡೋದು ಯಾವ ದೊಡ್ಡ ಮಾತು ಅನ್ನೋದು ಎಲ್ಲರಿಗೂ ಅರಿವಾಗಿ ಇವತ್ತು ನಾವು ತುಂಬಾ ಪ್ಲಸ್ ಅಲ್ಲಿ ಇದೀವಿ. ಬಹಳ ಖುಷಿ ಆಗ್ತದೆ ನನಗೆ. ಮತ್ತೊಮ್ಮೆ ಗುಲ್ಬರ್ಗ ಜಿಲ್ಲೆ ಏನು ಕಾಂಗ್ರೆಸ್ ಭದ್ರ ಕೋಟೆ ಇತ್ತು, ಅದು ಮತ್ತೊಮ್ಮೆ ಆ ಕೋಟೆಯನ್ನು ಗೆಲುವು ಸಾಧಿಸ್ತದೆ ಅಂತ ಅನ್ನೋದು ಖುಷಿಯಲ್ಲಿ ನಾನಿದ್ದೀನಿ.
ಇವಾಗ ಸರ, ನಿಮ್ಮ ಬೆಂಬಲಿತ ಅಭ್ಯರ್ಥಿ ರಾಧಾಕೃಷ್ಣ ಅವರ ಬಗ್ಗೆ ಈ ಪ್ರಚಾರ ಕೂಡ ನಡೀತಾ ಇದೆ ಸರ್ ಎಲ್ಲ ಕಡೆ.
ಹೌದು,
ಅದು ಯಾವ ರೀತಿ ಸಿದ್ಧತೆ ಮತ್ತು ಯಾವ ರೀತಿ ನಿಮ್ಮ ಪ್ರಚಾರ ನಡೀತಾ ಇದೆ ಸರ್ ಎಲ್ಲ ಪ್ರತಿಯೊಂದು ಕ್ಷೇತ್ರದಲ್ಲಿ?
ಪ್ರಚಾರ ಏನ್ರಿ, ಎಲ್ಲಾರು ನಾವು ಎಲ್ಲಾ ಪಕ್ಷದವ್ರು ಯಾವ್ಯಾವ ರೀತಿ ಮಾಡ್ತಾರೋ ಅವ್ರದೇ ಅಂತ ಒಂದು ಸ್ವಂತ ಸ್ಟ್ರಾಟಜಿ ಇರ್ತಾವೆ. ಅದೆಲ್ಲ ನಾವು ನಿಮ್ಮ ಮಾಧ್ಯಮದಲ್ಲಿ ನಾವು ಬಿಚ್ಚಿ ಹೇಳಂಗಿರಲ್ಲ. ಯಾಕಂದ್ರೆ ನಮ್ಮ ಸ್ಟ್ರಾಟಜಿಗಳು ಲೀಕ್ ಆದ್ರಂದ್ರೆ ಎದುರಾಳಿ ಗೊತ್ತಾಯ್ತಂದ್ರೆ ಅವರು ಕೂಡ ಅದಕ್ಕೆ ಒಂದು ತಡೆ ಮಾಡೋ ಅಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಬಿಜೆಪಿನಲ್ಲಿ ಇದ್ದಂತ ಮುಖಂಡರು ಈಗಂತೂ ಯಾರಿಗೆ ಚಾರ್ಜ್ ಕೊಟ್ಟಾರ ಅವನಂತೂ ಹಗಲತ್ತೆ ಚಂದ್ರಮ್ಮ ತೋರ್ಸ ಅಂತ ಒಂದು ನಾಯಕ ಆ ಪಕ್ಷದಲ್ಲಿ ಇದ್ದಾರೆ. ಅವ್ರಿಗೆ ಮಾತಿನಲ್ಲೇ ಒಂದು ಹಳ್ಳ ಕರಗಸ ಅಂತ ಒಂದು ಸ್ವಭಾವ ಅವ್ರದ್ದು, ಮೋಸ ಮಾಡೋ ಸ್ವಭಾವ. ಅದಕ್ಕಾಗಿ ನಮ್ಮ ನಮ್ಮ ಸ್ಟ್ರಾಟಜಿಗಳು ಹೇಳಿದ್ರೆ ಅದಕ್ಕೆ 100% ಅವನದಕ್ಕೆ ಮತ್ತೆ ಅದಕ್ಕೆ ಜನರಿಗೆ ಮೈಂಡ್ ವಾಶ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರೋದ್ರಿಂದ ನಾವು ನಮ್ಮ ಸ್ಟ್ರಾಟಜಿಗಳು ನಿಮ್ಮ ಮಧ್ಯದಲ್ಲಿ ಇಡಕ್ಕೆ ಹೇಳಕ್ಕೆ ಆಗಲ್ಲ. ಅದಕ್ಕೆ ದಯಮಾಡಿ ಅದರ ಬಗ್ಗೆ ಕ್ಷಮಿಸ್ಬೇಕು.
ಒಟ್ಟಾರೆಯಾಗಿ ಈಗ ನಿಮ್ಮ ಒಂದು ಪಕ್ಷಕ್ಕೆ ಬಿಜೆಪಿ ಪಕ್ಷದಿಂದ ಕೆಲವು ಮುಖಂಡರುಗಳು ತೊರೆದು ನಿಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಹೇಳ್ತೀರಿ?
ಬಹಳ ಅದೇ ಹೇಳದ್ನಲ್ಲ ಸರ್, ಅವರ ನಿರ್ಧಾರಕ್ಕೇನೆ ನಾವು ಬದ್ಧರಾಗಿ ನಾವು ಕೂಡ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕು ಅಂತ ನಾವು ಒಂದು ನಿರ್ಧಾರ ತಗೊಂಡ್ವಿ. ಹಾಗಾಗಿ ಎಲ್ಲಾ ಮುಖಂಡರು ಅಲ್ಲಿ ಬಹಳ ಬೇಸದಾರ. ಅವ್ರ ಹತ್ರ ಈ ಬಹಳ ಹೇಳ್ತಾರ ಅವ್ರು ಸಂಘ ಪರಿವಾರ, ಇದು ಒಂದು ಹೇಳಲೇಬೇಕು ನಾನು ಇವತ್ತು ನಿಮ್ಮ ಮಧ್ಯದಲ್ಲಿ. ಅವ್ರ ಬಿಜೆಪಿದಲ್ಲಿ ಕೆಲವು ಸಂಘ ಪರಿವಾರರ ಅವರಿಗೆ ಬಿಜೆಪಿ ನಾಯಕರು ಇಷ್ಟ ಇಲ್ಲ. ಅವರ ಸಿದ್ಧಾಂತದ ತಕ್ಕ ಬಿಜೆಪಿ ನಾಯಕರು ಇಲ್ಲ ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ. ನಾನು ಹೇಳ್ತಿರೋದು ಎಲ್ಲ ಮೋಸ ಮಾಡೋರು ಜಾಸ್ತಿ ಆಗಿದ್ರಿಂದ ಸಂಘ ಪರಿವಾರ ಏನು ಅವ್ರದ್ದು ಸಿದ್ಧಾಂತ ಇತ್ತು, ಆ ಸಿದ್ಧಾಂತ ಪ್ರಕಾರ ಅಂತೂ ಅವ್ರ ನಾಯಕರು ಇಲ್ಲ. ಹಂಗ ನನಗೂ ಅನಿಸ್ತದ, ಅವರ ಸಂಘ ಪರಿವಾರದಲ್ಲೇನೆ ಏನು ನಾರಾಜರ ಅವರು ಕೂಡ ನನಗೆ ಡೈಲಿ ಮಾತಾಡ್ತಾ ಇದ್ದಾರೆ, ದಿನ ಮಾತಾಡ್ತಾ ಇದ್ದಾರೆ. ಅವರು ಕೂಡ ಕಾಂಗ್ರೆಸ್ ಮಾಡ್ತೀನಿ ಅಂತ ನಾವು ಒಂದು ಇದು ಆನ್ಸರ್ ಅವರಿಂದ ಕೇಳಿದಾಗ ನಾನೇ ಶಾಕ್ ಆಗೀನಿ. ಹೌದಪ್ಪ, ಕರೆಕ್ಟ್ ಅದ. ಯಾಕಂದ್ರೆ ನಾನು 6 ವರ್ಷ ಅಲ್ಲಿದ್ದೆ, ಸುಮಾರು ದುಡ್ದೀನಿ, ಎಲ್ಲ ಮಾಡೀನಿ. ಅವ್ರು ಯಾವ ರೀತಿ ನಮ್ಮ ಕಾರ್ಯಕರ್ತರಿಗೆ ನಡ್ಸ್ಕೊಂತಿದ್ರು ಅದು ಸರಿ ಇರಲಿಲ್ಲ. ಬಂದ ಕಾರ್ಯಕರ್ತರೇನು ಇಲ್ಲೇನು ಪಗಾರ ಪಕ್ಷ ಏನು ಯಾರಿಗೂ ಪಗಾರ ಕೊಟ್ಟ ಕಿಸಿಂಕೆ ಕೆಲಸ ಮಾಡಲ್ಲ, ಪಗಾರಿಗಾಗಿ ದುಡಿಯಲ್ಲ ಯಾರು. ಒಂದು ಪಕ್ಷದ ಮೇಲೆ ಅಭಿಮಾನ ಇರಲಿ, ಅವ್ರದ್ದು ನಾಯಕರ ಮೇಲೆ ಅಭಿಮಾನ ಇರೋದ್ರಿಂದ ಅವರು ಸಂಘಟನೆಯಲ್ಲಿದ್ದು ಪಾಪ ಅವ್ರ ಮನೆಯಲ್ಲಿ ಹಲವಾರು ಕೆಲಸಗಳು ಬಿಟ್ಟು, ಅವ್ರ ದಂಧಾಗಳು ಬಿಟ್ಟು ಪಕ್ಷಕ್ಕೋಸ್ಕರ ದುಡಿದು ಬಂದು ಒಂದು ಮೀಟಿಂಗ್ನಾಗ ಕುಂತ ಕೂಡ ಆ ಮೀಟಿಂಗಲ್ಲಿ ಇವರು ಅವ್ರ ಜೊತೆ ನಡ್ಕೊಳ್ಳೋ ಅಂಥ ರೀತಿ ನನಗೂ ಕೂಡ ಹಿಡಿಸಿಲ್ಲ. ನಾನೇ ಕೆಲವು ಅವ್ರದ್ದು ಪೂರ್ವಭಾವಿ ಸಭೆಗಳಲ್ಲಿ ನಾನೇ ಎದ್ದ ಕೆಸಿಂಕೆ ಈ ಸಂಘ ಪರಿವಾರದವರಾಗಲಿ, ಏನಂತಾರ ಇನ್ಚಾರ್ಜ್ ಇದ್ದಂಥ ವ್ಯಕ್ತಿಗಳಾಗಲಿ, ಅವ್ರಿಗೆ ನಾನು ಹೇಳಿನಿ, ನೀವು ಈ ರೀತಿ ನಮ್ಮ ಕಾರ್ಯಕರ್ತರಿಗೆ ಈ ರೀತಿ ನೀವು ಏಕವಚನಾಗ ರ್ಯಾಶ್ನಾಗ ಮಾತಾಡಬೇಡ್ರಿ, ನನಗಿದು ಸಹನಿಲ್ಲ. ಯಾಕಂದ್ರೆ ನಾವು ಸತತ ನಮ್ಮ ಪೂಜ್ಯ ತಾತ ವೆಂಕಯ್ಯ ಗುತ್ತೇದಾರವರ ಕ್ಷೇತ್ರದ ಇದು. ನಾವು ಯಾವಾಗಲೂ ಅವರಿಗೆ ನಾವು ಭಾಳ ಮರ್ಯಾದೆ ಕೊಟ್ಟು 40 ವರ್ಷ ರಾಜಕೀಯ ಮಾಡಿದೀವಿ. 6 ಬಾರಿ ತಂದೆಯವರು ಶಾಸಕರ. ನಾವು ಯಾವತ್ತೂ ಅವ್ರಿಗೆ ಹಿಂಗೆ ಏಕವಚನಲ್ಲಿ ಯಾರಿಗೆ ಬೈಯೋದು ಮಾಡೋದು ನಾವು ಮಾಡಿಲ್ಲ. ಅದಕ್ಕೆ ತಾವು ಕೂಡ ಅಟ್ಲೀಸ್ಟ್ ನಮ್ಮ ಪ್ರೆಸೆನ್ಸ್ನಾಗ ಅದು ಮಾಡೋದಿಲ್ಲ ಅಂತ ನಾನೇ 2-3 ಸಲ ವಾರ್ನಿಂಗ್ ಮಾಡೀನಿ. ಸೊ ಹಾಗಾಗಿ ಭಾಳ ಜನ ಅಲ್ಲಿ ಬಿಜೆಪಿಯಲ್ಲಿ ಕೂಡ ಬೇಸತ್ತಿ ಬಂದಿದ್ದಾರೆ. ಈ 100% ಏನು ಹಿಂದೆ ನಮ್ಮ ತಂದೆಯವರ ನಾಯಕತ್ವದಲ್ಲಿ ಬಿಜೆಪಿ 36,000 ಮತಗಳನ್ನು ಬಿಜೆಪಿಗೆ ಲೀಡ್ ಕೊಟ್ಟಿದ್ರು. ಈ ಬಾರಿ ಬರೆದಿಟ್ಕೋರಿ, ನಾವೇ ಕಾಂಗ್ರೆಸ್ ಪಕ್ಷನೇ ಕನಿಷ್ಠ ಒಂದು 15ರಿಂದ 20 ಸಾವಿರ ಮತಗಳಿಂದ ಅಫ್ಜಲ್ಪುರ ಮತಕ್ಷೇತ್ರ ಗೆಲ್ತದ ಅನ್ನೋ ಮಾತು ಹೇಳ್ತೀನಿ ಇವತ್ತು. ಅಂತ ಒಂದು ವಾತಾವರಣ ನಮ್ಮ ಕ್ಷೇತ್ರದಲ್ಲಿದೆ ಅಂತ ನಿಮಗೆ ಹೇಳಕ್ ಇಷ್ಟಪಡ್ತೀನಿ.